ನೀಡದ ಜಿಲ್ಲಾಧಿಕಾರಿಗೆ, ನೀಡದ ಜಿಲ್ಲಾಧಿಕಾರಿಗೆ ಬೇಕೇ ಬೇಕು, ಬೇಕೇ ಬೇಕು.
ನಮ್ಮಿಂದ ಹೆಸರು ಬಂದ್ಬಿಟ್ಟು ದೇವರಸ್ಥಳಿಗೆ ತಂಬೂರು ಮಸಾಲ ಮಾಡಿಕೊಟ್ಟ ಅಂತ.
ಒಬ್ಬ ಮೂವತ್ತೇಳು ವರ್ಷದ ಹುಡುಗ ಸಾವಾಗಿದ್ದಾನೆ. ಈ ಸಾವನ್ನ ಶವ ಸಂಸ್ಕಾರ ಮಾಡೋಕ್ ಹೋದಾಗ ಆ ಗ್ರಾಮದ ಸಿದ್ಲಿಂಗ, ಕರಿಯಪ್ಪನ ಮಗ ಸಿದ್ಲಿಂಗ, ಮಹೇಶ ಮತ್ತೆ ರವಿ ಅನ್ನೋರು ಅಡ್ಡಿಪಡಿಸಿ ಈ ಜಾಗವನ್ನ ಹೆಣ ಹಾಕ್ಬೇಡಿ ಅಂತೇಳಿ ತಡೆ ಹಿಡಿದಿರೋದ್ರಿಂದ ನಾವು ಜಿಲ್ಲಾಡಳಿತ ದಲಿತರಿಗೆ ಸ್ಮಶಾನ ಭೂಮಿ ಕೊಡೋದಕ್ಕೆ ವಿಫಲವಾಗಿದೆ ಅಂತೇಳಿ ನಾವು ಇವತ್ತು ನಾವಿವತ್ತು ತಹಶೀಲ್ದಾರ್ ಕಚೇರಿ ಮುಂದೆ ಹೆಣನ ಸುಡಬೇಕು ಅಂತೇಳಿ ನಾವು ಬೆಂಗಳೂರಿಂದ ಹೆಣ ಮತ್ತೆ ಸೌದೆಯನ್ನು ತಗೊಬಂದು ಪ್ರತಿಭಟನೆಯಲ್ಲಿ ತೊಡಗಿದ್ದೀವಿ. ಜಿಲ್ಲಾಧಿಕಾರಿಗಳು ಮತ್ತೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಈ ಸ್ಥಳಕ್ಕೆ ಬರೋ ತನಕ ನಾವು ಜಾಗವನ್ನ ಕದಲೋದಿಲ್ಲ, ಹೆಣವನ್ನ ಇಲ್ಲೇ ಸುಟ್ಟೇ ಸುಡ್ತೀವಿ. ಕಳೆದ ನೂರ ಐವತ್ತು ವರ್ಷಗಳಿಂದ ಈ ಜಾಗವನ್ನ ನಾವು ಶವ ಮಾಡ್ ಶವ ಸಂಸ್ಕಾರ ಮಾಡ್ಕೊಂಡು ಬರ್ತಾ ಇದ್ದೀವಿ. ಉದ್ದೇಶಪೂರ್ವಕವಾಗಿ ಸಿದ್ಲಿಂಗ, ಮಹೇಶ, ರವಿ ಇವರು ದಲಿತರು ಅಂತ ಸವಾರಿ ಸವಾರಿ ಮಾಡಿಕೊಂಡು ಅಡ್ಡಿಪಡಿಸ್ತಾ ಇದ್ದಾರೆ. ನಮಗೆ ಸ್ಮಶಾನ ಜಾಗ ಮಂಜೂರಾಗೋ ತನಕ ಈ ಜಾಗ ಬಿಟ್ಟು ಹೋಗಲ್ಲ, ಹೆಣನ ನಾವು ಇಲ್ಲೇ ಸುಡ್ತೀವಿ. ಈ ಜಿಲ್ಲಾಡಳಿತದ ವೈಫಲ್ಯವನ್ನು ಖಂಡಿಸಿ ಜಿಲ್ಲಾಡಳಿತಕ್ಕೆ ನಾನು ಧಿಕ್ಕಾರವನ್ನು ಕೂಗ್ತೀನಿ. ಶಾಶ್ವತವಾಗಿ ತಾಲೂಕಿನಲ್ಲಿರುವಂಥ ಎಲ್ಲ ಗ್ರಾಮಗಳಿಗೂ ಶವ ಸಂಸ್ಕಾರ ಮಾಡಲು ಜಾಗವನ್ನು ಕಡ್ಡಾಯವಾಗಿ ಕಾಯ್ದಿರಿಸಬೇಕು ಅಂತೇಳಿ ಸರ್ಕಾರವನ್ನು ನಾನು ಒತ್ತಾಯ ಮಾಡ್ತೀನಿ.